ಚೆಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ವತಿಯಿಂದ ಜನವರಿ ಹದಿನೇಳರಂದು ಚೆಟ್ಟಳ್ಳಿಯಲ್ಲಿ ಪ್ಯಾಶನ್ ಫ್ರೂಟ್ ಮತ್ತು ಪಪ್ಪಾಯ ಹಣ್ಣಿನ ವೈವಿಧ್ಯತೆಯ ಪ್ರದರ್ಶನ ಮತ್ತು ಚರ್ಚೆ ನಡೆಯಲಿದೆ ಎಂದು ಕೇಂದ್ರದ ಮುಖ್ಯಸ್ಥ ಹಾಗೂ ಹಿರಿಯ ವಿಜ್ಞಾನಿ ಡಾಕ್ಟರ್ ಎಸ್ ರಾಜೇಂದ್ರ ತಿಳಿಸಿದರು. ಪ್ಯಾಶನ್ ಫ್ರೂಟ್ ಮತ್ತು ಪಪ್ಪಾಯ ಹಣ್ಣಿನಲ್ಲಿರುವ ವೈವಿಧ್ಯತೆಯನ್ನು ದಾಖಲು ಮಾಡುವ ಉದ್ದೇಶದಿಂದ ಚೆಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿ ಪ್ರದರ್ಶನ ಮತ್ತು ಚರ್ಚೆ ನಡೆಯಲಿದೆ. ಬೆಳೆಗಾರರು ಹಣ್ಣಿನ ಬೀಜದಿಂದ ಬೆಳೆದಂತಹ ಸ್ಥಳೀಯ ಅಥವಾ ಸಂರಕ್ಷಿತ ಪ್ಯಾಶನ್ ಫ್ರೂಟ್ ಮತ್ತು ಪಪ್ಪಾಯ ಹಣ್ಣಿನ ಮಾದರಿಗಳನ್ನು ಪ್ರದರ್ಶಿಸಬಹುದು ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಹಣ್ಣು ವಿಜ್ಞಾನಿ ಡಾಕ್ಟರ್ ಮುರಳೀಧರ್ ಮಾತನಾಡಿ, ಪ್ರದರ್ಶಿಸಲ್ಪಟ್ಟ ಪ್ಯಾಶನ್ ಫ್ರೂಟ್ ಮತ್ತು ಪಪ್ಪಾಯ ಹಣ್ಣುಗಳಲ್ಲಿ ಉತ್ತಮವಾದ ಹಾಗೂ ವಿಶೇಷವಾದ ಗುಣಗಳನ್ನು ಹೊಂದಿರುವ ಮೂರು ಹಣ್ಣಿನ ಮಾದರಿಗಳನ್ನು ಆಯ್ಕೆ ಮಾಡಿ ಮೊದಲನೇ ಬಹುಮಾನವಾಗಿ ರೂ ಹತ್ತು ಸಾವಿರ, ಎರಡನೇ ಬಹುಮಾನವಾಗಿ ರೂ ಏಳು ಸಾವಿರ ಹಾಗೂ ಮೂರನೇ ಬಹುಮಾನವಾಗಿ ರೂ ಮೂರು ಸಾವಿರ ನೀಡಿ ಪ್ರೋತ್ಸಾಹಿಸಲಾಗುವುದು. ಅಲ್ಲದೆ ಹಣ್ಣಿನ ಮಾದರಿಗಳನ್ನು ಪ್ರದರ್ಶಿಸಿದ ಎಲ್ಲ ಬೆಳೆಗಾರರಿಗೆ ಭಾಗವಹಿಸುವಿಕೆಯ ಪ್ರಮಾಣ ಪತ್ರವನ್ನು ನೀಡಲಾಗುವುದು. ಕಾರ್ಯಕ್ರಮದಲ್ಲಿ ಉತ್ತಮವಾದ ಮತ್ತು ವಿಶೇಷ ಗುಣಗಳನ್ನು ಹೊಂದಿರುವ ವೈವಿಧ್ಯಮಯ ಪ್ಯಾಶನ್ ಫ್ರೂಟ್ ಮತ್ತು ಪಪ್ಪಾಯ ಗಿಡಗಳನ್ನು ಗುರುತಿಸಿ ಸಂರಕ್ಷಿಸುವುದು, ಹಣ್ಣಿನ ಬಗ್ಗೆ ಅರಿವನ್ನು ಮೂಡಿಸುವುದು ಮತ್ತು ಅವುಗಳ ಬಗ್ಗೆ ಉತ್ತಮ ಕೃಷಿ ಪದ್ಧತಿಗಳನ್ನು ಮತ್ತು ಮೌಲ್ಯವರ್ಧನೆ ಬಗ್ಗೆ ತಿಳಿಸಿಕೊಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಹಣ್ಣು ವಿಜ್ಞಾನಿ ನಯನ ದೀಪಕ್ ಉಪಸ್ಥಿತರಿದ್ದರು.
ಏನು ವೈವಿಧ್ಯತೆ ಇದೆ ನಮ್ಮ ಕೊಡಗಿನಲ್ಲಿ, ಏನು ವೈವಿಧ್ಯತೆ ಇದೆ ಹಣ್ಣಿನ ಆಕಾರದಲ್ಲಾಗಿರ್ಬೋದು, ಇಲ್ಲ ಬೇರೆ ರುಚಿಯಲ್ಲಾಗಿರ್ಬೋದು, ಏನಿದೆ ಅದನ್ನೆಲ್ಲ ಒಂದು ಕಡೆ ನಾವು ದಾಖಲು ಮಾಡಲಿಕ್ಕೆ ಕೂಡ ಅದು ಸಹಾಯ ಆಗುತ್ತೆ. ಇನ್ನೊಂದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ P P F R A ಅಂತ ನಮಗೆ ಎಲ್ಲರಿಗೂ ಗೊತ್ತಿದೆ. ಅಂದರೆ ಫಾರ್ಮರ್ಸ್ ಹಕ್ಕುಗಳು ಅಂತ. ಅದರಲ್ಲಿ ಫಾರ್ಮರ್ಸ್ ಈಗ ಸಪೋಸ್ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಒಳ್ಳೆ ಗಿಡ ಇದೆ ಅಂದರೆ ನೀವು ಅದನ್ನು ರಿಜಿಸ್ಟರ್ ಮಾಡ್ಬೋದು, ನಿಮ್ಮ ಹೆಸರಲ್ಲೇ ಅದನ್ನು ತಳಿಯಾಗಿ ಬಿಡುಗಡೆ ಮಾಡುವಂಥ ಅನುಕೂಲ ಇದೆ. ಆ ಸದುಪಯೋಗವನ್ನು ರೈತರಿಗೆ ನಾವು ಮುಟ್ಟಿಸ್ಬೇಕು. ಯಾಕಂದರೆ ಅದು ರೈತರದ್ದು ರೈಟ್ಸ್, ಅಂದರೆ ಫಾರ್ಮರ್ ರೈಟ್ಸ್ ಅಂತ ಹೇಳ್ತೀವಿ. ಆ ಹಕ್ಕುಗಳು ಕೂಡ ಅವರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಒಂದು ಏನಾದರೂ ಆ ಥರ ಯುನೀಕ್ ಆಗಿತ್ತು ಅಂದರೆ ನಾವು ಅವರಿಗೆ ಅದನ್ನು ಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡಿಕೊಡ್ಲಿಕ್ಕೆ ಕೂಡ ಮುಂದಿನ ದಿನಗಳಲ್ಲಿ ಅದು ಒಂದು ಪ್ರೊಸೀಜರ್ ಇರುತ್ತೆ. ಒಂದು ಎರಡು ವರ್ಷ ಅದನ್ನು ಎವಾಲ್ಯೂಯೇಟ್ ಮಾಡಬೇಕು. ಒಂದೇ ಸತಿ ಈಗ ನಮ್ಗೆ ಚೆನ್ನಾಗಿದೆ ಅಂದರೆ ಅವತ್ತೇ ನಾವು ರಿಜಿಸ್ಟರ್ ಮಾಡಲಿಕ್ಕಾಗಲ್ಲ, ಅದನ್ನು ಎರಡು ವರ್ಷ ಎವಾಲ್ಯೂಯೇಟ್ ಮಾಡಬೇಕು. ಆ ಏನು ಪ್ರೊಸೀಜರ್ ಇದೆ ಗೌರ್ಮೆಂಟ್ ಪ್ರೊಸೀಜರು, ಅದ್ರ ಪ್ರಕಾರ ಬೇಕಾದ್ರೆ ನಾವು ಅವರಿಗೆ ಸಹಾಯ ಮಾಡಿ ಅವ್ರಿಗೆ ಗೈಡ್ ಮಾಡ್ಬೋದು.